ಹಾಗಾದ್ರೆ ದರ್ಶನ್ ಪರ ವಕೀಲರು ಪ್ರಶ್ನೆ ಇತ್ತು. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆಯೇ ಎಸ್ ಪಿ ಪಿ ಪ್ರಸನ್ನ ಕುಮಾರ್ ಅವರು ಪ್ರಶ್ನೆಯನ್ನ ಎತ್ತಿರೋದು. ಜೊತೆಗೆ ನ್ಯಾಯಮೂರ್ತಿಗಳು ವಿಶ್ವಜಿತ್ ವಿಶ್ವಜಿತ್ ಶೆಟ್ಟಿ ಅವರು ಕೂಡ ಪ್ರಶ್ನೆಯನ್ನ ಮಾಡಿರೋದು. ತುರ್ತು ಮಾಡಬೇಕು ಅಂತ ನೀವೇ ಹೇಳಿದ್ರಿ, ವೈದ್ಯರು ತುರ್ತು ಸರ್ಜರಿ ಬೇಕು ಅಂತ ಹೇಳಿದ್ರು ಅಲ್ವಾ, ಯಾಕೆ ಮಾಡಿಲ್ಲ? ಇದು ನ್ಯಾಯಾಧೀಶರ ಪ್ರಶ್ನೆ. ಇದಕ್ಕೆ ಸಿ ವಿ ನಾಗೇಶ್ ಅವರು ಕೂಡ ಉತ್ತರವನ್ನ ಕೊಟ್ಟಿದ್ದಾರೆ. ಒಂದು ಕ್ಷಣ ಗಲಿಬಿಲಿಯಾಗಿದ್ರಂತೆ C V Nagesh. B P variation ಆಗಿದ್ದು ಹಾಗಾಗಿನೇ ದರ್ಶನ್ಗೆ ಸಮಸ್ಯೆ ಆಗ್ತಾ ಇದೆ. ಬಿ ಪಿ ತಹಬದಿಗೆ ಬಂದಾಗ ಸರ್ಜರಿ ಮಾಡ್ತಾರೆ, ಮಾಡಿಸಲಾಗುತ್ತೆ ಅನ್ನೋ ನಿಟ್ಟಿನಲ್ಲಿ ಸಿ ವಿ ನಾಗೇಶ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಈ ವಿಚಾರ ಸಿಕ್ಕಾಪಟ್ಟೆ ಇಂಟ್ರೆಸ್ಟಿಂಗ್ ಆಗಿ ನಡೀತಾ ಇದೆ. ಅದರಲ್ಲೂ ಕೋರ್ಟ್ನಲ್ಲಿ ವಾದ ಪ್ರತಿವಾದ ಇದೆಲ್ಲವೂ ಕೂಡ ಬಹಳಷ್ಟು ಇಂಟ್ರೆಸ್ಟಿಂಗ್ ಆಗಿ ನಡೀತಾ ಇರೋದು ನಾವು ಗಮನಿಸ್ತಾ ಇದ್ದೀವಿ. ತುರ್ತು ಸರ್ಜರಿ ಮಾಡಬೇಕು ಅಂತ ನೀವೇ ಹೇಳಿದ್ರಿ ಅಲ್ವಾ ಅಂತ ಹೇಳಿ ಜಡ್ಜ್ ಪ್ರಶ್ನೆ ಮಾಡ್ತಾರೆ. ವೈದ್ಯರು ಕೂಡ ತುರ್ತು ಸರ್ಜರಿ ಬೇಕು ಅಂತ ಹೇಳಿದ್ರು, ಯಾಕೆ ಮಾಡಿಲ್ಲ? ಸಿ ವಿ ನಾಗೇಶ್ಗೆ ಪ್ರಶ್ನೆಗಳ ಮೇಲೆ ಪ್ರಶ್ನೆಗಳನ್ನ ಕೇಳ್ತಾರೆ ನ್ಯಾಯಾಧೀಶರು. ಬಿ ಪಿ ವೇರಿಯೇಷನ್ ದರ್ಶನ್ಗೆ ಸಮಸ್ಯೆ ಆಗ್ತಾ ಇದೆ, ಬಿ ಪಿ ತಹಬದಿಗೆ ಬಂದಾಗ ಸರ್ಜರಿ ಮಾಡ್ತಾರೆ ಅಂತ ಹೇಳಿ ಸಿ ವಿ ನಾಗೇಶ್ ಇಲ್ಲಿ ಜಡ್ಜ್ಗೆ ಉತ್ತರವನ್ನ ಕೊಟ್ಟಿದ್ದಾರೆ. ಬಹಳಷ್ಟು ಕುತೂಹಲ ಕೆರಳಿಸ್ತಾ ಇದೆ. ಎಲ್ಲೋ ಒಂದ್ ಕಡೆ ಎಲ್ಲವನ್ನೂ ಕೂಡ ವಿಚಾರಣೆ ಮಾಡ್ತಾರೆ. ಬಹಳಷ್ಟು ಇಂಟ್ರೆಸ್ಟಿಂಗ್ ಆಗಿ ನಡೀತಾ ಇರುವಂತಹ ವಿಚಾರಣೆ ಇದು. ಹಾಗಾಗಿನೇ ಇವ್ರು ಹೇಳ್ತಾ ಇರೋದು ನಿಜಾನ ಅಥವಾ ಸುಳ್ಳ, ಇದೆಲ್ಲದರ ಬಗ್ಗೆಯೂ ಕೂಡ ನ್ಯಾಯಾಧೀಶರು ಕೂಲಂಕುಷವಾಗಿ ನೋಡ್ತಾ ಇರ್ತಾರೆ ಈ ಸಂದರ್ಭದಲ್ಲಿ. ಅದರಲ್ಲೂ ಯಾವ ಕಾರಣವನ್ನ ಇಟ್ಕೊಂಡು ಮಧ್ಯಂತರ ಜಾಮೀನು ತೆಗೆದುಕೊಂಡಿದ್ರು ದರ್ಶನ್ ಪರ ವಕೀಲರು, ಆ ಕಾರಣ ಇಲ್ಲಿ ಈಡೇರಿಲ್ಲ. ಎಲ್ಲೋ ಒಂದ್ ಕಡೆ ಸರ್ಜರಿ ಮಾಡಿಸ್ಬೇಕಾಗಿತ್ತು, ಅಷ್ಟೊಂದು ತುರ್ತು ಪರಿಸ್ಥಿತಿ ಇದೆ ಅಂತ ಹೇಳಿದ್ರಲ್ಲ, ಸರ್ಜರಿ ಮಾಡಿಸ್ಬೇಕಾಗಿತ್ತಲ್ಲ ಅನ್ನೋದು ಒಂದು ಪ್ರಶ್ನೆ. ಇನ್ನು ಮುಂದುವರಿದ ಭಾಗವಾಗಿ ವಾದ ಪ್ರತಿವಾದ ಎಲ್ಲವನ್ನೂ ಕೂಡ ನಿಮಗೆ ಮಾಹಿತಿ ನೀಡ್ತಾ ಹೋಗ್ತೀವಿ. ಕೋರ್ಟ್ನಲ್ಲಿ ಈಗಾಗಲೇ ಜಾಮೀನು ವಿಚಾರಣೆ ಆರಂಭ ನಡೀತಾ ಇರೋದು. ಅವರಿಗೆ ಜಾಮೀನು ಕೊಡಬೇಕಾ ಬೇಡವಾ ನಿಟ್ಟಿನಲ್ಲಿ ಬಹಳಷ್ಟು ಇಂಟ್ರೆಸ್ಟಿಂಗ್ ಆಗಿ ವಾದ ಪ್ರತಿವಾದ ಎಲ್ಲವೂ ಕೂಡ ನಡೆಯುತ್ತೆ. ಇದೆಲ್ಲದರ ನಡುವೆ ನಾವು ಗಮನಿಸಿದ ಹಾಗೆ ಸಿ ವಿ ನಾಗೇಶ್ ಬಹಳ ಪ್ರಬಲವಾದಂತಹ ವಾದವನ್ನ ಮಂಡನೆ ಮಾಡಿದ್ದಾರೆ. ಅದರಲ್ಲೂ ಪೊಲೀಸರು ಸಲ್ಲಿಸಿರುವಂತ ವರದಿ ಏನಿದೆ ಅದರ ಮೇಲೇನೆ ಆರೋಪಗಳನ್ನ ಮಾಡಿರುವುದು, ಪೊಲೀಸರ ತನಿಖೆಯ ವಿರುದ್ಧವಾಗಿಯೇ ಆರೋಪವನ್ನ ಮಾಡಿದ್ದಾರೆ. ಹಾಗಾಗಿನೇ ಈ ಒಂದು ಸಾಕಷ್ಟು ಕುತೂಹಲ ಕೆರಳಿಸಿರುವುದು ಈ ಒಂದು ಪ್ರಕರಣ ವಿಚಾರಣೆ. ಎಲ್ಲೋ ಒಂದ್ ಕಡೆ ಬಹಳಷ್ಟು ಲೋಪದೋಷಗಳಿದಾವೆ. ಈ ಲೋಪದೋಷಗಳನ್ನ ನಾವು ಗಮನಿಸಿದ್ರೆ ಎಷ್ಟರ ಮಟ್ಟಿಗೆ ತನಿಖೆ ಸತ್ಯಾಸತ್ಯತೆಯಿಂದ ಕೂಡಿದೆ ಅನ್ನೋದು ಗೊತ್ತಾಗ ನಿಟ್ಟಿನಲ್ಲಿ ಇಲ್ಲಿ ಸಿ ವಿ ನಾಗೇಶ್ ವಾದ ಮಂಡನೆ ಮಾಡುವಂತಹ ಸಂದರ್ಭದಲ್ಲಿ ಹೇಳ್ತಾರೆ. ಇನ್ನು ಎ ಲೆವೆನ್ ಆರೋಪಿ ಆರೋಪಿ ನಂಬರ್ ಹನ್ನೊಂದು ನಾಗರಾಜ್ ಪರ ಸಂದೇಶ್ ಚೌಟ ವಿಚಾರಣೆ ಮಾಡಿದ್ದಾರೆ. ವಿಶ್ವಜಿತ್ ಶೆಟ್ಟಿ ಪೀಠದಲ್ಲಿ ಅರ್ಜಿ ವಿಚಾರಣೆ ನಡೀತಾ ಇರೋದು. ಹನ್ನೊಂದನೇ ಆರೋಪಿ ಆರ್ ನಾಗರಾಜು ಪರವಾಗಿ ವಾದ ನಡೀತಾ ಇದೆ. ಈಗ ಸಾಕ್ಷಿದಾರ ಮಧುಸೂದನ್ ಹೇಳಿಕೆ ಪ್ರಸ್ತಾಪಿಸಿ ವಾದವನ್ನ ಮಂಡಿಸ್ತಾ ಇದ್ದಾರೆ.
ಎ ಎ ಲೆವೆನ್ ಆರೋಪಿ ನಾಗರಾಜ್ ಪರ ಸಂದೇಶ್ ಚೌಟ. ಇನ್ನು ವಿಶ್ವಜಿತ್ ಶೆಟ್ಟಿ ಪೀಠದಲ್ಲಿ ಅರ್ಜಿ ವಿಚಾರಣೆ ನಡೀತಾ ಇದೆ. ಹನ್ನೊಂದನೇ ಆರೋಪಿ ಆರ್ ನಾಗರಾಜು ಪರ ವಾದ ನಡೀತಾ ಇದೆ, ವಾದ ಮಂಡಿಸಲಾಗ್ತಾ ಇದೆ. ಸಾಕ್ಷಿದಾರ ಮಧುಸೂದನ್ ಹೇಳಿಕೆಯನ್ನ ಪ್ರಸ್ತಾಪಿಸಿ ವಾದವನ್ನ ಮಂಡಿಸಲಾಗ್ತಾ ಇದೆ. ಒಂದು ಕಡೆ ದರ್ಶನ್ ಅವರ ವಿಚಾರಣೆ, ಮತ್ತೊಂದು ಕಡೆ ಎ ಲೆವೆನ್ ನಾಗರಾಜ್ ಪರ ವಿಚಾರಣೆ. ಸಂದೇಶ್ ಚೌಟ ವಿಚಾರಣೆಯನ್ನ ಮಾಡ್ತಾ ಇರೋದು. ವಿಶ್ವಜಿತ್ ಶೆಟ್ಟಿ ಪೀಠದಲ್ಲಿ ಅರ್ಜಿ ವಿಚಾರಣೆ ನಡೀತಾ ಇದೆ. ಹನ್ನೊಂದನೇ ಆರೋಪಿ ಚಿತ್ರದುರ್ಗದ ರೇಣುಕಾ ಸ್ವಾಮಿ ಕೊಲೆ ಪ್ರಕರಣದಲ್ಲಿ ಹನ್ನೊಂದನೇ ಆರೋಪಿ ಆಗಿರೋ ಆರ್ ನಾಗರಾಜು ಪರವಾಗಿ ವಾದ ಮಂಡಿಸಲಾಗ್ತಾ ಇದೆ. ಇನ್ನು ದರ್ಶನ್ ಅವರಿಗೆ ಬೆಕ್ಕು ಬಿಡುತ್ತಾ ಈಗಾಗಲೇ ಮಧ್ಯಂತರ ಜಾಮೀನು ಸಿಕ್ಕಿದೆ, ಅದು ಕೂಡ ತುರ್ತಾಗಿ ಸರ್ಜರಿ ಆಗಬೇಕು.